ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. Raichur ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೆಯುವ ಅಗ್ನಿಪಥ ಸೇನಾ ನೇಮಕಾತಿ ರ್ಯಾಲಿಯಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಹಾಗೂ ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣ ಶಾವಂತಗೆರೆ ತಿಳಿಸಿದರು. ನಗರದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೇನಾ ರ್ಯಾಲಿಯಲ್ಲಿ ಭಾಗವಹಿಸಲು ರಾಯಚೂರು ನಗರಕ್ಕೆ ಆಗಮಿಸಿದಂತಹ ವಿದ್ಯಾರ್ಥಿಗಳಿಗೆ ಜಿಲ್ಲಾಡಳಿತ ರಾಯಚೂರು ಹಾಗೂ ಶ್ರೀ ಈಶ್ವರ ದೇವಸ್ಥಾನ ಸಮಿತಿ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಉಚಿತ ವಸತಿ ಮತ್ತು ಬೆಳಿಗ್ಗೆ ಉಪಹಾರ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿರುತ್ತದೆ. ನಗರದ ಆಶಾಪೂರು ರಸ್ತೆಯಲ್ಲಿರುವ ವಾಲ್ಮೀಕಿ ಭವನದಲ್ಲಿ ಉಚಿತ ವಸತಿ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಶಿವಮಾನಪ್ಪ ನೋಡೆಲ್ ಅಧಿಕಾರಿಯಾಗಿ ನಿಯೋಜನೆ ಮಾಡಲಾಗಿದ್ದು, ಮಂತ್ರಾಲಯ ರಸ್ತೆಯಲ್ಲಿರುವ ಮಲಿಯಾಬಾದ್ ಕೆಇಬಿ ಎದುರುಗಡೆ ಇರುವ ಬಂಜಾರಾ ಭವನದಲ್ಲಿ ಉಚಿತ ವಸತಿ ವ್ಯವಸ್ಥೆ ಮಾಡಿದ್ದು, ಶ್ರೀಮತಿ ಸಿಂಧು ಎಚ್ಎಸ್ ನೋಡೆಲ್ ಅಧಿಕಾರಿಯಾಗಿ ನಿಯೋಜನೆ ಮಾಡಲಾಗಿದ್ದು, ಅದೇ ರೀತಿ ಮಂತ್ರಾಲಯ ರಸ್ತೆಯಲ್ಲಿರುವ ಮಾದರಿ ಪದವಿ ಮಹಾವಿದ್ಯಾಲಯದಲ್ಲಿ ವಸತಿ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಅಶೋಕ್ ಇವರು ನೋಡೆಲ್ ಅಧಿಕಾರಿಯಾಗಿರುತ್ತಾರೆ. ಅವರನ್ನು ಸಂಪರ್ಕಿಸಬಹುದಾಗಿದೆ. ಇನ್ನುಳಿದಂತೆ ಗಾಂಧಿ ಚೌಕ್ ಹತ್ತಿರ ಇರುವ ಖಾಸಗಿ ಹೋಟೆಲ್ ಸಂತೋಷಿ ಹಬ್ನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಕೇವಲ ಎರಡ್ನೂರರಂತೆ ಬಾಡಿಗೆ ರೂಪದಲ್ಲಿ ಪಾವತಿಸಿ ತಂಗುವ ವ್ಯವಸ್ಥೆಯನ್ನು ಕಲ್ಪಿಸಲಾಗಿರುತ್ತದೆ. ನೋಡೆಲ್ ಅಧಿಕಾರಿಯಾಗಿ ಪ್ರವೀಣ್ ಕುಮಾರ್ ಇವರನ್ನು ಸಂಪರ್ಕಿಸಬಹುದಾಗಿದೆ ಎಂದು ವಿವರಿಸಿದರು. ಬಸ್ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣದಿಂದ ವಸತಿ ನಿಲಯಗಳಿಗೆ ತೆರಳುವ ರಿಯಾಯಿತಿ ದರ ಹತ್ತು ರೂಪಾಯಿ ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ನೋಡೆಲ್ ಅಧಿಕಾರಿಯಾಗಿ ನಾಗರಾಜ ನಾಯಕ ನಿಯೋಜನೆಗೊಂಡಿದ್ದಾರೆ ಎಂದರು. ಸೇನಾ ಅಭ್ಯರ್ಥಿಗಳು ಉಳಿದುಕೊಂಡಿರುವ ಎಲ್ಲ ವಸತಿ ನಿಲಯಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಬಳಕೆ ಮಾಡುವುದಕ್ಕೆ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿದ್ದು ಮಾತ್ರವಲ್ಲದೆ ಸಾಮೂಹಿಕವಾಗಿ ಜಮಖಾನ ಹಾಕಲಾಗಿರುತ್ತದೆ. ಈ ವ್ಯವಸ್ಥೆಗೆ ನೋಡೆಲ್ ಅಧಿಕಾರಿ ನಾಗೇಶ್ ನಿಯೋಜನೆಗೊಂಡಿದ್ದಾರೆ ಎಂದು ಹೇಳಿದರು. ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಕೃಷಿ ವಿಶ್ವವಿದ್ಯಾಲಯದ ಆವರಣದ ಎರಡನೇ ಗೇಟ್ ಹತ್ತಿರ ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟವನ್ನು ಉಚಿತವಾಗಿ ಕಲ್ಪಿಸಲಾಗಿರುತ್ತದೆ ಮತ್ತು ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ. ಉಪಹಾರ ಮತ್ತು ಊಟದ ವ್ಯವಸ್ಥೆಗಾಗಿ ತರಕಾರಿಯನ್ನು ಮಾರುಕಟ್ಟೆಯ ಸಗಟು ವ್ಯಾಪಾರಿಗಳು ಮತ್ತು ಅಕ್ಕಿಯನ್ನು ಅಕ್ಕಿ ಗಿರಣಿ ಮಾಲೀಕರು ಒದಗಿಸಿ ಸಂಪೂರ್ಣವಾಗಿ ಸಹಕಾರ ನೀಡುತ್ತಿದ್ದಾರೆ ಎಂದರು.
ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅಗ್ನಿಪಥ್ ಸೇನಾ ನೇಮಕಾತಿ ರ್ಯಾಲಿ ನಡೆಯಲಿದೆ. ಇದರ ಅಂಗವಾಗಿ ಈಗಾಗಲೇ ಜಿಲ್ಲಾಡಳಿತ ಹಾಗೂ ರಾಯಚೂರಿನ ವಿವಿಧ ಸೇವಾ ಸಂಸ್ಥೆಗಳು, ಆಮೇಲೆ ದಾನಿಗಳು ಇವರ ನೇತೃತ್ವದಲ್ಲಿ ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾಗಿದೆ. ಈ ಸಾರಿ ಜಿಲ್ಲಾಡಳಿತವು ಭಾಳ ಮುತುವರ್ಜಿ ವಹಿಸಿ ಮತ್ತು ನಮ್ಮ ರಾಯಚೂರು ನಗರದ ವಿವಿಧ ದಾನಿಗಳಿಂದ ಉಚಿತವಾಗಿ ಊಟ ಮತ್ತು ವಸತಿ ವ್ಯವಸ್ಥೆಯನ್ನು ಮತ್ತು ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಬೇಕಂತೇಳಿ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಮೊದಲನೇದಾಗಿ ಜಿಲ್ಲಾಡಳಿತ ಮತ್ತು ಈಶ್ವರಿ ದೇವಸ್ಥಾನ ಸೇವಾ ಸಮಿತಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ರಾಯಚೂರು ನಗರಕ್ಕೆ ಆಗಮಿಸುವ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಸತಿ ಮತ್ತು ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನಾವು ವಸತಿ ವ್ಯವಸ್ಥೆಯನ್ನು ಬೇರೆ ಬೇರೆ ಸ್ಥಳಗಳಲ್ಲಿ, ಅಂದರೆ ಮೂರು ಕಡೆ ಏನಂದರೆ ವಸತಿ ವ್ಯವಸ್ಥೆಗಳನ್ನು ಒಂದು ರಿಯಾಯಿತಿ ದರದಲ್ಲಿ ವಸತಿ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಸಹಯೋಗದೊಂದಿಗೆ ವಿವಿಧ ದಾನಿಗಳ ನೇತೃತ್ವದಲ್ಲಿ ಮಾಡಲಾಗಿದೆ. ಮೊದಲನೇದಾಗಿ ವಾಲ್ಮೀಕಿ ಭವನ, ಆಶಾಪುರ ರಸ್ತೆಯಲ್ಲಿರುವ ವಾಲ್ಮೀಕಿ ಭವನದಲ್ಲಿ ಕನಿಷ್ಠ ಒಂದು ಮೂರುನೂರು ಜನಕ್ಕೆ ಆಗುವಷ್ಟು ವಸತಿ ವ್ಯವಸ್ಥೆಯನ್ನು ಉಚಿತವಾಗಿ ಏನಂದರೆ ಮಾಡಲಾಗಿದೆ. ಅದು ಅಲ್ಲಿ ನಾವು ಒಬ್ಬ ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಿದ್ದೇವೆ. ಶಿವಮಾನಪ್ಪ ಅಂತೇಳಿ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿಗಳು, ಅವರನ್ನು ನೇಮಕ ಮಾಡಿ ಅಲ್ಲಿ ಎಲ್ಲ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಸಿಗೆ ವ್ಯವಸ್ಥೆ ಆಗಿರ್ಬೋದು, ಅಥವಾ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅಥವಾ ಟಾಯ್ಲೆಟ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಅವ್ರಿಗೆ ಈಗಾಗಲೇ ವಿವಿಧ ಭಾಳಷ್ಟು ಸಾರಿ ಏನಂದರೆ ಸಭೆಗಳನ್ನು ಮಾಡಿ ಸೂಚನೆಗಳನ್ನು ಕೊಡಲಾಗಿದೆ.
ಹಾಗೆ ಇನ್ನೊಂದು ಬಂಜಾರ ಭವನ ಅಂತೇಳಿ ಮಲಿಯಾಬಾದ್ ಮಲಿಯಾಬಾದ್ ಹತ್ರ ಇರ್ತಕ್ಕಂಥ ಮಂತ್ರಾಲಯ ರಸ್ತೆಯಲ್ಲಿ ಬಂಜಾರ ಭವನ ಅಂತೇಳಿದೆ. ಅಲ್ಲಿ ಕೂಡ ಏನಂದರೆ ಸುಮಾರು ಮೂರ್ನೂರು ಜನಕ್ಕೆ ಏನಂದರೆ ವಸತಿ ವ್ಯವಸ್ಥೆ ಆಗುವಷ್ಟು ಸಾಕಷ್ಟು ಅವ ಜಾಗ ಇದೆ. ಅಲ್ಲಿ ಒಬ್ಬ ನೋಡಲ್ ಅಧಿಕಾರಿಗಳನ್ನು ನೇಮ ನೇಮಕ ಮಾಡಲಾಗಿದೆ. ಅವರ ಹೆಸರು ಬಂದ್ಬಿಟ್ಟು ಶ್ರೀಮತಿ ಸಿಂಧು ಎಚ್ ಎಸ್ ಅಂತೇಳಿ, ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ. ಇವರ ಒಂದು ಮೊಬೈಲ್ ಸಂಖ್ಯೆಯನ್ನು ಕೂಡ ನಾವು ತಮಗೆಲ್ಲ ಈಗಲೇ ಶೇರ್ ಮಾಡಲಿದ್ದೇವೆ. ಅವರು ಏನಂದರೆ ನೋಡಲ್ ಅಧಿಕಾರಿಯಾಗಿ ಅಲ್ಲಿ ಎಲ್ಲ ಕುಡಿಯುವ ನೀರು ವ್ಯವಸ್ಥೆ ಮತ್ತು ಏನಂದರೆ ವಸತಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಸಂಪೂರ್ಣ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಅದೇ ರೀತಿಯಾಗಿ ಮಾಡೆಲ್ ಡಿಗ್ರಿ ಕಾಲೇಜ್, ಅದೇ ಬಂಜಾರ ಭವನದ ಹತ್ತಿರನೇ ಮಂತ್ರಾಲಯ ರಸ್ತೆಯಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಏನಂದರೆ ಮಾಡೆಲ್ ಡಿಗ್ರಿ ಕಾಲೇಜಲ್ಲಿ ಕೂಡ ಏನಂದರೆ ಸುಮಾರು ಮೂರುನೂರರಿಂದ ಮೂರುನೂರ ಐವತ್ತು ಜನಕ್ಕೆ ಆಗುವಷ್ಟು ವಸತಿ ವ್ಯವಸ್ಥೆ ಇದೆ. ಅಲ್ಲಿ ಕೂಡ ನಾವೇನಂದರೆ ಉಚಿತವಾಗಿ ವಸತಿ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅಲ್ಲಿ ಅಶೋಕ್ ಅಂತೇಳಿ ಡಿ ಒ ಬಿ ಸಿ ಅವರು, ಅಂದರೆ ಡಿ ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಧಿಕಾರಿಗಳು, ಅವರನ್ನು ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಹಾಗೆಯೇ ರಾಯಚೂರು ನಗರಕ್ಕೆ ಆಗಮಿಸುವಂಥ ವಿದ್ಯಾರ್ಥಿಗಳಿಗೆ ಸಂತೋಷ ಹಬ್ ಅಂತೇಳಿ ಗಾಂಧಿ ಚೌಕ್ ಹತ್ತಿರ ಅಲ್ಲಿ ಖಾಸಗಿ ಹೋಟೆಲ್ ಇದೆ. ಅಲ್ಲಿ ಅವರು ಖಾಸಗಿ ಮಾಲೀಕರು, ಹೋಟೆಲ್ ಮಾಲೀಕರ ಸಂಘವನ್ನು ನಾವು ರಿಕ್ವೆಸ್ಟ್ ಮಾಡಿದಾಗ ಅವರು ಕೇವಲ ಎರಡುನೂರು ರೂಪಾಯಿಗೆ ಬೆಡ್ ವ್ಯವಸ್ಥೆ ಮತ್ತು ಏನಂದರೆ ಆಟೋ ವ್ಯವಸ್ಥೆ ಅದನ್ನು ಮಾಡೋಕ್ಕೆ ಏನಂದರೆ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗೆಯೇ ವಿದ್ಯಾರ್ಥಿಗಳು ಒಪ್ಪಿದರೆ ಕನಿಷ್ಠ ದರದಲ್ಲಿ, ಅಂದರೆ ಅಲ್ಲಿ ಹೋಟೆಲಲ್ಲಿ ಕನಿಷ್ಠ ದರದಲ್ಲಿ ಒಂದು ಇಪ್ಪತ್ತು ರೂಪಾಯಿಗೆ ಹಂಗೆ ಟಿಫಿನು, ಆಮೇಲೆ ಏನಂದರೆ ಐವತ್ತು ರೂಪಾಯಿದಂಗೆ ಊಟದ ವ್ಯವಸ್ಥೆ ಕೂಡ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಅವರು ನಮಗೆ ಸಭೆಯಲ್ಲಿ ಏನಂದರೆ ಮಾತನ್ನು ಕೊಟ್ಟಿದ್ದಾರೆ. ಅಲ್ಲಿ ನೋಡಿಕೊಳ್ತಕ್ಕಂಥ ಒಬ್ಬ ನೋಡಲ್ ಅಧಿಕಾರಿಯಾಗಿ ಪ್ರವೀಣ್ ಕುಮಾರ್ ಅಂತೇಳಿ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿ ಅವರನ್ನು ನೇಮಕ ಮಾಡಿ ನೇಮಕ ಮಾಡಲಾಗಿದೆ. ಹಾಗೇನೆ ಸರ್ ಸಂತೋಷ್ ಹಬ್ ಗಾಂಧಿ ಚೌಕಲ್ಲಿರ್ತಕ್ಕಂಥ ಸಂತೋಷ್ ಹಬ್ಬಲ್ಲಿ ಸರ್ ಚೌಟ್ರಿ ಇದೆ ಸರ್, ಅದು ಕಲ್ಯಾಣ ಮಂಟಪ ಇದೆ. ಕಲ್ಯಾಣ ಮಂಟಪದಲ್ಲಿ ಡಾರ್ಮೆಟ್ರಿ ವ್ಯವಸ್ಥೆಯನ್ನು ಏನಂದರೆ ಮಾಡಿ ಕೇವಲ ಎರಡುನೂರು ರೂಪಾಯಿಗೆ ದರವನ್ನು ನಿಗದಿಪಡಿಸಿ ಏನಂದರೆ ಮಾಡ್ತಕ್ಕಂಥ ಕೆಲಸವನ್ನು ಅವರು ಏನಾದ್ರು ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ ಸರ್. ಹೋಟೆಲಲ್ಲಿ ಇರ್ತೀನಿ ಅಂತಂದರೆ ಅಲ್ಲಿ ಸಂತೋಷ್ ಹಬ್ಬಲ್ಲಿ ಏನಾದರೂ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮೊದಲೇನಿರ್ತಕ್ಕಂಥ ಏನಂದರೆ ವಾಲ್ಮೀಕಿ ಭವನ್ ಇರ್ಬೋದು, ಬಂಜಾರ ಭವನ್ ಇರ್ಬೋದು, ಅಥವಾ ಮಾಡೆಲ್ ಡಿಗ್ರಿ ಕಾಲೇಜ್ ಇರೋದು, ಇದು ಗೌರ್ಮೆಂಟಿಂದ ನಾವು ಜಿಲ್ಲಾಡಳಿತದಿಂದ ಉಚಿತವಾಗಿ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಹಾಗೆಯೇ ಇವರಿಗೆ ಹೋಗಿ ಬರ್ತಕ್ಕಂಥ ಒಂದು ಸಾರಿಗೆ ವ್ಯವಸ್ಥೆಯನ್ನು ಈಗಾಗಲೇ ಬಸ್ ನಿಲ್ದಾಣದಿಂದ ಮತ್ತು ರೈಲ್ವೆ ಸ್ಟೇಷನ್ನಿಂದ ಮತ್ತು ಅಲ್ಲಿ ವಸತಿ ನಿಲಯದಿಂದ ಏನಂದರೆ ಅಗ್ರಿ ಯೂನಿವರ್ಸಿಟಿಗೆ ಬರ್ತಕ್ಕಂಥ ಒಂದು ಸಾರಿಗೆ ವ್ಯವಸ್ಥೆಯನ್ನು ಉಚಿತವಾಗಿ ಏನಂದರೆ ಬೇರೆ ಬೇರೆ ಶಾಲಾ ಒಂದು ಶಿಕ್ಷಣ ಸಂಸ್ಥೆಗಳಿಗೆ ರಿಕ್ವೆಸ್ಟ್ ಮಾಡಲಾಗಿದೆ. ಅವರು ಕೂಡ ಏನಂದರೆ ಮುಂದೆ ಬಂದಿದ್ದಾರೆ, ಉಚಿತವಾಗಿ ಸಾರಿಗೆ ವ್ಯವಸ್ಥೆಯನ್ನು ಕೊಡ್ತೀವಿ ಅಂತೇಳಿ. ಹಾಗೆಯೇ ವಿಶೇಷ ರಿಯಾಯಿತಿ ದರದಲ್ಲಿ ಕೆ ಕೆ ಆರ್ ಟಿ ಸಿಯಿಂದ ಕೇವಲ ಹತ್ತು ರೂಪಾಯಿ ದರದಲ್ಲಿ ಏನಂದರೆ ಅವರನ್ನು ಅಲ್ಲಿಗೆ ತಲುಪಿಸ್ತಕ್ಕಂಥ ಬಸ್ ಸ್ಟ್ಯಾಂಡಿಂದ ವಸತಿ ನಿಲಯಕ್ಕಾಗಲಿ ಅಥವಾ ವಸತಿ ನಿಲಯದಿಂದ ಅಗ್ರಿ ಯೂನಿವರ್ಸಿಟಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಹಾಗೆಯೇ ಎಲ್ಲ ವಸತಿ ನಿಲಯಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಅಥವಾ ಬಳಕೆಗೆ ವ್ಯವಸ್ಥೆಯನ್ನು ಡಬ್ಲ್ಯೂ ಆರ್ ಡಬ್ಲ್ಯೂ ಎಸ್ ಇವರನ್ನು ನಾಗೇಶ್ ಸರ್ ಇದ್ದಾರೆ, ಅವ್ರನ್ನ ಏನಾದರೆ ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡಿದ್ದೀವಿ. ಯಾವುದೇ ಯಾವುದೇ ರೀತಿಯಲ್ಲಿ ಅವ್ರಿಗೆ ಮೂಲಭೂತ ಸೌಕರ್ಯಗಳು ವ್ಯತ್ಯಯ ಆಗದಂತೆ ಅಭ್ಯರ್ಥಿಗಳಿಗೆ ಆ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ.
ಹಾಗೆ ಕೃಷಿ ವಿಶ್ವವಿದ್ಯಾಲಯದ ಎರಡನೇ ಗೇಟ್ ಆವರಣದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾಗಿ ನಮ್ಮ ರಾಯಚೂರಿನ ಒಂದು ಹೃದಯ ಶ್ರೀಮಂತಿಕೆಯನ್ನ ಮುಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಹಿಂದೆ ಕೂಡ ಏನಂದ್ರೆ ಮೆರೆದಿದ್ರು. ಎಲ್ಲ ಸಾರ್ವಜನಿಕರೇ ಮುಂದೆ ಬಂದು ಉಚಿತವಾಗಿ ಉಪಹಾರ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಿದ್ರು. ಅದೇ ರೀತಿಯಾಗಿ ಈವಾಗಲೂ ಕೂಡ ಜಿಲ್ಲಾಡಳಿತದ ಒಂದು ವಿನಂತಿಯ ಮೇರೆಗೆ ಎಲ್ಲ ರಾಯಚೂರಿನ ದಾನಿಗಳು, ಬಹಳಷ್ಟು ದಾನಿಗಳು ಮುಂದೆ ಬಂದಿದ್ದಾರೆ. ದಾ ತಮ್ಮ ಸ್ವಂತ ಏನಂದ್ರೆ ಹಣದಲ್ಲಿ ಅವರು ಏನಂದ್ರೆ ಉಚಿತವಾಗಿ ಊಟದ ಊಟದ ವ್ಯವಸ್ಥೆ ಆಗಲಿ ಉಪಹಾರದ ವ್ಯವಸ್ಥೆಯನ್ನು ಮಾಡಕ್ಕೆ ಮುಂದೆ ಬಂದಿದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ ಬಹುಮುಖ್ಯವಾಗಿ ಬೆಳಗ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ತರಕಾರಿಯನ್ನ, ತರಕಾರಿ ಏನಂದ್ರೆ ಹೋಲ್ಸೇಲ್ ಮಾರ್ಕೆಟ್ ಏನು ಅಸೋಸಿಯೇಷನ್ ಇದೆ, ಅವ್ರು ಏನಂದ್ರೆ ಉಚಿತವಾಗಿ ಏನಂದ್ರೆ ಎಲ್ಲ ರೀತಿಯ ತರಕಾರಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಅಕ್ಕಿ ಗಿರಣಿ ಮಾಲೀಕರ ಅಧ್ಯಕ್ಷರಿದ್ದಾರೆ, ಅವರು ಏನಂದ್ರೆ ಉಚಿತವಾಗಿ ಎಲ್ಲ ಅಷ್ಟು ದಿನಗಳು ಹದಿನೆಂಟು ದಿನಗಳು ಎಷ್ಟು ಅಕ್ಕಿ ಬೇಕಾಗ್ತದೆ ನಾವು ಅಕ್ಕಿಯನ್ನು ಉಚಿತವಾಗಿ ಕೊಡ್ತೀವಿ ಅಂತೇಳಿ ಅವರು ಮುಂದೆ ಬಂದಿದ್ದಾರೆ. ಆಮೇಲೆ ಉಳಿದಿರ್ತಕ್ಕಂಥ ಎಲ್ಲ ಏನಂದ್ರೆ ಬೇರೆ ರೀತಿಯ ಖರ್ಚು ವೆಚ್ಚಗಳಿಗಾಗಿ ಅಥವಾ ಅಲ್ಲಿ ಏನಾದರೂ ಊಟಕ್ಕೆ ಏನಾದರೂ ಬೇಕಾಗ್ತಕ್ಕಂಥ ಖರ್ಚು ವೆಚ್ಚಗಳು ಬೇರೆ ಬೇರೆ ವಿವಿಧ ಸಂಘ ಸಂಸ್ಥೆಗಳು ಈಶ್ವರಿ ದೇವಸ್ಥಾನ ಸಮಿತಿ ಹಿಂದೆ ಸ್ವತಃ ತಾವೇ ನಿರ್ವಹಿಸಿದ್ರು. ಅವರು ಕೂಡ ಏನಂದ್ರೆ ಈಗಲೂ ಸಹ ನಮ್ಮ ಜಿಲ್ಲಾಡಳಿತದೊಂದಿಗೆ ಬಹಳ ಕ್ರಿಯಾಶೀಲವಾಗಿ ಕೈ ಜೋಡಿಸಿದ್ದಾರೆ. ಎಲ್ಲ ದಾನಿಗಳಿಗೆ ಏನಂದ್ರೆ ನಾವು ಸಂಪರ್ಕ ಕೂಡ ಮಾಡಿದ್ದೀವಿ. ಅವರು ಕೂಡ ಈಶ್ವರ ದೇವಸ್ಥಾನದವರು ಮುಂದೆ ಬಂದು ಎಲ್ಲ ರೀತಿಯ ಏನಂದ್ರೆ ಸಹಕಾರವನ್ನು ನೀಡೋಕೆ ಏನಂದ್ರೆ ಮುಂದೆ ಬಂದಿದ್ದಾರೆ. ಹಾಗೇನೆ ವಿವಿಧ ಸಂಘ ಸಂಸ್ಥೆಗಳು ವಿಶೇಷವಾಗಿ ಏನಂದ್ರೆ ಪಿ ಡಿ ಒದವರು ಅವರು ಕೂಡ ಈಗಾಗಲೇ ಏನಂದ್ರೆ ಐವತ್ತು ಸಾವಿರ ರೂಪಾಯಿಯನ್ನ ಪಿ ಡಿ ಒ ಸಂಘದಿಂದ ನಾವು ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೂಡ ಏನಂದ್ರೆ ಈ ಒಂದು ದೇಶ ಸೇವೆಯಲ್ಲಿ ಐವತ್ತು ಸಾವಿರ ರೂಪಾಯಿಗಳನ್ನ ದೇಣಿಗೆಯನ್ನು ಕೊಡಕ್ಕೆ ಅವರು ಕೂಡ ಮುಂದೆ ಬಂದಿದ್ದಾರೆ. ಹಾಗೇನೆ ವಿವಿಧ ರೀತಿಯ ಸಂಘ ಸಂಸ್ಥೆಗಳು, ಆಮೇಲೆ ಡಾಕ್ಟರ್ಸ್, ಆಮೇಲೆ ಸ್ವಯಂ ಆಗಿ ಕೂಡ ಏನಂದ್ರೆ ಅವರು ತಾವು ಮುಂದೆ ಬಂದು ಎಲ್ಲ ಬಂದಿರತಕ್ಕಂಥ ಸೇನಾ ನೇಮಕಾತಿ ರ್ಯಾಲಿಗೆ ಬಂದಿರತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ರಾಯಚೂರಿನ ಒಂದು ಔದಾರ್ಯತೆಯನ್ನು ಮೆರೆಯೋದಕ್ಕೋಸ್ಕರ ಎಲ್ಲರೂ ಕೂಡ ಮುಂದೆ ಬಂದಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ ಜಿಲ್ಲಾಡಳಿತ ಪರವಾಗಿ. ಹಾಗೆ ಬಹಳ ಮುಖ್ಯವಾಗಿ ಈ ಒಂದು ವ್ಯವಸ್ಥೆಯ ಕೋರ್ಡಿನೇಷನ್ ಅಂದ್ರೆ ಸೇನಾ ನೇಮಕಾತಿ ಪ್ರಾರಂಭದಿಂದ ಹಿಡಿದು ಸೇನಾ ನೇಮಕಾತಿ ಎಲ್ಲ ರ್ಯಾಲಿ ಮುಗಿಯುವವರೆಗೂ ಕೂಡ ಸೇ ಸೈನಿಕರ ಜೊತೆಗೆ ಬಂದಿರತಕ್ಕಂಥ ಸೈನಿಕರ ಅಧಿಕಾರಿಗಳು, ಸಿಬ್ಬಂದಿಗಳ ಜೊತೆಗೆ ಮತ್ತು ಸಾರ್ವಜನಿಕರ ಜೊತೆಗೆ ಒಂದು ಕೊಂಡಿಯಾಗಿ ಏನಂದ್ರೆ ಅಖಿಲ ಭಾರತ ಏನಂದ್ರೆ ನಿವೃತ್ತ ಸೇನಾ ಸೈನಿಕರ ಒಂದು ಸಂಘ ಇದೆ, ಅದನ್ನ ಶ್ರೀ ಚನ್ನಾರೆಡ್ಡಿ ಸರ್ ಅವರು ಏನಂದ್ರೆ ಅಧ್ಯಕ್ಷರಿದ್ದಾರೆ. ಅವರು ಏನಂದ್ರೆ ಬಹಳ ಕ್ರಿಯಾಶೀಲವಾಗಿ ಈ ಒಂದು ಕಾರ್ಯಚಟುವಟಿಕೆಯಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ.
ಅತ್ಯಂತ ಶ್ರೀಮಂತ ಜಿಲ್ಲೆ ಹೊಂದಿದ್ದೇವೆ. ಜೊತೆಗೆ ನಾವು ಹೃದಯವಂತಿಕೆ ಶ್ರೀಮಂತಿಕೆ ತೋರಿಸುವ ಸಲುವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ದೃಷ್ಟಿಯಿಂದ ಏನು ಇಡೀ ರಾಜ್ಯದಂತ ಬೇರೆ ಕಡೆ ನಡೆಯುವಂಥ ರ್ಯಾಲಿಯನ್ನ ಅದು ರಾಯಚೂರಲ್ಲಿ ಮಾಡಬೇಕು. ರಾಯಚೂರಲ್ಲಿ ಮಾಡೋದ್ರ ಮೂಲಕ ರಾಯಚೂರಿನಲ್ಲಿ ವಿದ್ಯಾರ್ಥಿಗಳು ಸೇನೆಯಲ್ಲಿ ಸೇರ್ಬೇಕನ್ನುವಂಥ ಪ್ರೇರಣೆ ಕೊಡಬೇಕು ಅನ್ನುವಂಥ ವಿಚಾರದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದೆ. ಸುಮಾರು ವರ್ಷಗಳ ಹಿಂದೆ ಆಗಿತ್ತು ಅದು, ಅದು ಕೂಡ ಯಶಸ್ವಿಯಾಗಿತ್ತು. ಇವತ್ತಿನ ಈಗ ಈಗ ಬರುವಂಥ ರ್ಯಾಲಿಯಲ್ಲಿ ನಮ್ಮ ಉದ್ದೇಶ ಏನಂದ್ರೆ, ದೇಶ ಗಡಿ ಕಾಯೋಕೆ ಹೋಗುವಂತ ಸೇನಾ ಆಕಾಂಕ್ಷಿಗಳಿಗೆ ನಮ್ಮ ಜಿಲ್ಲೆಗೆ ಆಗಮಿಸಿದಂತೆ ಬಂದರೆ ಅವರಿಗೆ ಯಾವುದೇ ಊಟದ, ಉಪಹಾರದ, ವಸತಿದು ಯಾವುದೇ ತೊಂದರೆ ಆಗಬಾರ್ದು. ತಾವು ಹೇಳ್ದಂಗೆ ಸಾರಿಗೆ ವ್ಯವಸ್ಥೆ ಆಗಬಾರ್ದು, ನೀರಿನ ವ್ಯವಸ್ಥೆ, ರೋಡಿನ ಮೇಲೆ ಮಲಗಬಾರ್ದು. ಅವರು ಪವಿತ್ರ ಹುದ್ದೆಗೆ ಸೇರುವವರು, ದೇಶವನ್ನ ಕಾಯುವಂಥವರಿಗೆ ಅದು ನಮ್ಮ ನಾಡಿನಲ್ಲಿ ಬಂದಾಗ ಯಾವುದೇ ಕೂಡ ಅವರಿಗೆ ಅನಾನುಕೂಲ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಜಿಲ್ಲಾ ಆಡಳಿತ, ಸಂಘ ಸಂಸ್ಥೆಗಳು ಜೊತೆಗೆ ನಮ್ಮ ಏನ ಎಕ್ಸ್ ಸರ್ವಿಸ್ ಅಖಿಲ ಭಾರತ ನಿವೃತ್ತ ನೌಕರ ಸೇನಾ ಸಮಿತಿ ಮತ್ತು ಈಶ್ವರ ಶಂಭರ ಜೊತೆಗೆ ಎಲ್ಲ ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಕಂಕಣಬದ್ಧರಾಗಿ ಅವರ ಹಿತ ಕಾಯಲಿಕ್ಕೆ ಅವರು ಅನುಕೂಲ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಇದು ತುಂಬಾ ಅತ್ಯಂತ ಹೆಮ್ಮೆಯ ವಿಷಯ. ನಮ್ಮ ರಾಯಚೂರಿನಲ್ಲಿ ಇಷ್ಟು ಹೃದಯ ಶ್ರೀಮಂತಿಕೆ ಇರುವವರು ಮತ್ತೆ ಸೇನೆ ಸೇನಕ್ಕೆ ಬಯಸುವಂತ ಇಷ್ಟು ನಾವು ಪ್ರೋತ್ಸಾಹ ಕೊಡುವಂಥದ್ದು ನಮ್ಮೆಲ್ಲರ ಹೆಮ್ಮೆಯ ವಿಷಯ ಹೇಳಬೇಕು. ಜೊತೆಗೆ ಇನ್ನೂ ಮುಂದುವರಿಬೇಕು. ಕೇವಲ ಸೇನಾ ರ್ಯಾಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ ನಡೆಯೋದ್ರ ಜೊತೆಗೆ ವಿವಿಧ ಸೇನಾ ಅಧಿಕಾರಿಗಳು ಬಂದಿದ್ದಾರೆ, ಟೀಮ್ಗಳು. ಆ ಟೀಮ್ಗಳನ್ನ ನಾವು engineering college, medical college, P U C ಕಾಲೇಜಿಗೆ, ಡಿಗ್ರಿ ಕಾಲೇಜುಗಳಿಗೆ ಆ ಟೀಮನ್ನು ಒಯ್ದು ನಮ್ಮ ರಾಯಚೂರಿನ ವಿದ್ಯಾರ್ಥಿಗಳು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಸೇನೆಯಲ್ಲಿ ನೇಮಕ ಹೊಂದಬೇಕು. ಎಕ್ಸಾಮ್ ಯಾವಾಗ ಬಿಡ್ತಾರೆ, ಪೋಸ್ಟ್ ಯಾವಾಗ ಕರೀತಾರೆ, ಆ ಯಾವ ಎಕ್ಸಾಮ್ನಲ್ಲಿ ಏನು ಕ್ವಶನ್ಸ್ಗಳು ಇರ್ತಾವ, ಯಾವ ತರ ಪ್ಯಾಟರ್ನ್ ಇರ್ತಾವ, ಯಾವ ತರ ನೀವು ದೈಹಿಕ ಕಸರತ್ತು ಮಾಡಬೇಕು, ಅದು ಆದ ಸೆಲೆಕ್ಷನ್ ಆದ ನಂತರ ಸೈನಿಕರಿಗೆ ಏನು ಹುದ್ದೆ ಇರ್ತದೆ, ಅಲ್ಲಿ ಇರುವಂತ ಫೆಸಿಲಿಟಿ ಏನು, ಜೊತೆಗೆ ಆಫೀಸರ್ಸ್ ಏನು ಹುದ್ದೆ ಇರ್ತದೆ, ಅಲ್ಲಿ ಫೆಸಿಲಿಟೀಸ್ ಏನು ಅನ್ನೋದ್ರ ಬಗ್ಗೆ ಇಡೀ ಎಲ್ಲ ಕಾಲೇಜುಗಳನ್ನ ನಾವು ಆಲ್ರೆಡಿ ಮಾತಾಡಿದೆವು. ಇಂಜಿನಿಯರ್ ಕಾಲೇಜಿಗೂ, ಮೆಡಿಕಲ್ ಕಾಲೇಜಿಗೂ, ಪಿ ಯು ಸಿ ಕಾಲೇಜಿಗೂ, ಡಿಗ್ರಿ ಕಾಲೇಜಿಗೂ ಮಾತಾಡಿದೆವು. ಆ ಕೂಡ ಪ್ರೇರಣೆ ನೀಡುವುದರ ಮೂಲಕ ಈ ರಾಯಚೂರು ಭಾಗದ ಅತ್ಯಂತ ಗರಿಷ್ಠ ಪ್ರಮಾಣದಲ್ಲಿ ಸೇನೆಗೆ ದೇಶ ಕಾಯಲಿಕ್ಕೂ ನಮ್ಮ ರಾಯಚೂರು ಜಿಲ್ಲೆಯನ್ನ ಕಳ್ಸೋಣ ಅನ್ನುವಂಥ ಮೂಲ ಉದ್ದೇಶದ ಜೊತೆಗೆ ಅವ್ರಿಗೆ ನಾವು ಈ ಪ್ರಸ್ತಾಪ ಕೊಟ್ಟಿದ್ದೀವಿ. ದಯವಿಟ್ಟು ಇದನ್ನು ಅತ್ಯಂತ ನಾವು ಎಲ್ಲರೂ ಪಣ ತೊಟ್ಟಿದ್ದೆವು. ನಮ್ಮ ಜಿಲ್ಲೆಗೆ ಬರುವಂತ ಪ್ರತಿಯೊಬ್ಬ ಸೇನಾ ಆಕಾಂಕ್ಷಿಗಳಿಗೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಬೇಕು. ಅಷ್ಟೇ ತರ ಅವನು ಸೇನೆ ನೇಮಕ ಒಂದು ಜಾಬ್ ಮಾಡೋ ಟೈಮಿಗೂ ನಮ್ಮ ರಾಯಚೂರನ್ನ ನೆನೆಸ್ಕೋಬೇಕಂತ ಅನ್ನುವಂಥ ವಿಚಾರಗಳಲ್ಲಿ ನಾವೆಲ್ಲ ಕಂಕಣಬದ್ಧರಾಗಿದ್ದು ಎಲ್ಲ ರೀತಿಯಿಂದ ಕರಿತು. ನಮ್ಮ ಆಡಳಿತ ಕಡೆಯಿಂದ ಏನಾದರೂ ಲೋಪದೋಷ ತಾವು ಕೂಡ ತಮಗೆ ಸಜೆಷನ್ ಕೊಡೋದ್ರ ಮೂಲಕ ವಿವಿಧ ನಂಬರ್ಗಳು ಕೊಟ್ಟಿದ್ದೇವೆ ನಾವು. ಆ ನಂಬರ್ಗಳು ಕೊಡೋದ್ರ ಮೂಲಕ ಅಧಿಕಾರಿಗಳ ಸಂಪರ್ಕ ಮಾಡೋದ್ರ ಮೂಲಕ ಅತ್ಯಂತ ಎಂಟು ಎಂಟನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಯಾವುದೇ ಕುಂದು ಕೊರತೆಗಳಾಗದಂತೆ ಎಲ್ಲರೂ ಕಂಡು ಅದು ನಮ್ಮ ಜವಾಬ್ದಾರಿ ಅಲ್ಲ, ಗೌರವಾನ್ವಿತ ಪತ್ರಕರ್ತ ತಮ್ಮ ಜವಾಬ್ದಾರಿನೂ ಇದೆ ಅದು. ಅದಕ್ಕಾಗಿ ತಾವು ಕೂಡ ಜವಾಬ್ದಾರಿಯುತವಾಗಿ ಎಲ್ಲ ನಮ್ಮ ಜಿಲ್ಲಾಡಳಿತ, ಎಲ್ಲ ಸಂಘ ಸಂಸ್ಥೆಗಳು, ರಾಯಚೂರಿನ ಗಣ್ಯರು ಎಲ್ಲ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಸರ್. ಮತ್ತೆ ಬೇರೆ ಏನಿತ್ತಂದ್ರೂ ನಾವು.
ಡ್ಯಾಡಿ ಕಾಲೋನಿಯಲ್ಲಿರುವ ಈಶ್ವರ ದೇವಸ್ಥಾನ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ ಮಾತನಾಡಿ, ರಾಯಚೂರಿನಲ್ಲಿ ನಡೆಯುತ್ತಿರುವ ಸೇನಾ ರ್ಯಾಲಿಗೆ ಆಗಮಿಸುವ ಅಭ್ಯರ್ಥಿಗಳಿಗೆ ಹಾಗೂ ಅವರೊಂದಿಗೆ ಬರುವವರಿಗೆ ಆಗಸ್ಟ್ ಎಂಟರಿಂದ ಇಪ್ಪತ್ತೈದರವರೆಗೆ ಉಚಿತ ಉಪಹಾರ ಮತ್ತು ಊಟದ ವ್ಯವಸ್ಥೆಯ ಜವಾಬ್ದಾರಿಯನ್ನು ಈಶ್ವರ ದೇವಾಲಯದ ಸಮಿತಿಯವರು ದಾನಿಗಳ ಸಹಕಾರದೊಂದಿಗೆ ಹೊಣೆಯನ್ನು ಹೊತ್ತುಕೊಂಡಿದ್ದು, ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು. ಅಂದಾಜು ಹದಿನೈದರಿಂದ ಹದಿನೆಂಟು ಲಕ್ಷ ರೂಪಾಯಿ ಖರ್ಚಾಗಬಹುದೆಂದು ಅಂದಾಜಿಸಲಾಗಿದ್ದು, ಸ್ವಯಂ ಪ್ರೇರಿತವಾಗಿ ದಾನ ಮಾಡುವವರಿಗೆ ಬ್ಯಾಂಕ್ ಖಾತೆ ಸಂಖ್ಯೆ ಐದು ಎಂಟು ನಾಲ್ಕು ಆರು ಒಂದು ಎರಡು ಒಂದು ಒಂದು ಏಳು ಆರು, I F S C code C B I N, bank ಖಾತೆ ಸಂಖ್ಯೆ ಐದು ಎಂಟು ನಾಲ್ಕು ಆರು ಒಂದು ಎರಡು ಒಂದು ಒಂದು ಏಳು ಆರು, ಐಎಫ್ಎಸ್ಸಿ ಕೋಡ್ ಸಿಬಿಐಎನ್ ಸೊನ್ನೆ ಎರಡು ಎಂಟು ಸೊನ್ನೆ ಎಂಟು ಆರು ಎಂಟು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾಗೆ ಪಾವತಿಸಬಹುದಾಗಿದೆ ಎಂದು ತಿಳಿಸಿದರು.
ಎರಡು ಸಾವಿರದ ಏಳು ಡಿಸೆಂಬರ್ ಹನ್ನೊಂದರಿಂದ ಇಪ್ಪತ್ತೊಂದರವರೆಗೆ ಹನ್ನೊಂದು ದಿನಗಳ ಕಾಲ ನಾವು ಅತ್ಯಂತ ಅಚ್ಚುಕಟ್ಟಾಗಿ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಮತ್ತು ಶುದ್ಧ ಕುಡಿಯುವ ನೀರನ್ನು ಎಲ್ಲ ದಾನಿಗಳ ನೆರವಿನಿಂದ ನಾವೆಲ್ಲ ಪಡೆದುಕೊಂಡು ಎಲ್ಲರ ಒಂದು ಮೆಚ್ಚುಗೆಗೆ ಪಾತ್ರವಾಗಿದೆ. ನಮ್ಮ ರಾಯಚೂರು ಜಿಲ್ಲೆಗೇನೆ ಅದು ಒಂದು ಕೀರ್ತಿಯನ್ನು ತರ್ತಕ್ಕಂಥ ಒಂದು ಹೆಸರನ್ನು ತರ್ತಕ್ಕಂಥ ಒಂದು ಕೆಲಸ ನಾವು ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಈಶ್ವರ ದೇವಸ್ಥಾನದ ಸೇವಾ ಸಮಿತಿಯ ಕಾರ್ಯವನ್ನು ಮತ್ತು ರಾಯಚೂರು ನಗರದ ಎಲ್ಲ ದಾನಿಗಳ ಸಹಕಾರವನ್ನು ಮೊನ್ನೆ ಸೇನಾಧಿಕಾರಿಗಳು ಮತ್ತು ಚರ್ಚೆ ಮಾಡಿದಾಗ ಜಿಲ್ಲಾಡಳಿತದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರು, ಅಡಿಷನಲ್ ಡೆಪ್ಟಿ ಕಮಿಷನರ್ ಅವರು ಮತ್ತು ಎಲ್ಲ ಸಂಬಂಧಿಸಿದವರು ಈಶ್ವರ ದೇವಸ್ಥಾನ ಸೇವಾ ಸಮಿತಿಯನ್ನ ಸಂಪರ್ಕ ಮಾಡಿದಾಗ ನಾವು ಸಹಕಾರ ಕೊಡ್ತೇವೆ. ಕಳೆದ ಸಲ ನಾವೇನು ಮಾಡಿದ್ದೇವೆ ಅದೇ ಥರ ಈ ಥರ ಕೂಡ ಎಲ್ಲ ದಾನ ರೂಪದಲ್ಲಿ ಎಲ್ಲರನ್ನು ಕೂಡ ನಾನು ತಮಗೆಲ್ಲ ಗೊತ್ತಿರಬೇಕು, ತಮಗೊಂದು ನೋಡಿದ್ರೆ ಗೊತ್ತಾಗ್ತದೆ. ಒಂದು ಲಕ್ಷ ರೂಪಾಯಿ ಕೊಟ್ಟವರು ಕೂಡ ಇದ್ದಾರೆ, ಒಂದು ಸಾವಿರ ಕೊಟ್ಟವರು ಇದ್ದಾರೆ, ಐವತ್ತು ರೂಪಾಯಿಗಳನ್ನು ಕೊಟ್ಟು ಅಲ್ಲಿ ಸ್ಫೂರ್ತಿಗೊಂಡು ಅಲ್ಲಿ ಸಹಾಯ ಸಹಕಾರವನ್ನು ನೀಡಿ ಅತ್ಯಂತ ಯಶಸ್ವಿಯಾಗಿ ಸೇನಾಧಿಕಾರಿಗಳು ಬಂದವರು ಲೆಫ್ಟಿನೆಂಟ್ ಕರ್ನಲ್ ಅವರು ಹೇಳಿದ್ರು, ಇಡೀ ದೇಶದಲ್ಲಿ ಇಲ್ಲಿವರೆಗೆ ಈ ತರ ಎಲ್ಲೂ ಕೂಡ ಆಗಿಲ್ಲ, ಯಾರು ಉಚಿತವಾಗಿ ಈ ತರ ಆಹಾರವನ್ನು ಅಂದ್ರೆ ಪೌಷ್ಟಿಕ ಆಹಾರವನ್ನ ಶುದ್ಧ ಕುಡಿಯುವ ನೀರನ್ನು ಯಾರೂ ಕೂಡ ಮಾಡಿಲ್ಲ ಅಂತಕ್ಕಂಥ ಮೆಚ್ಚುಗೆ ಮಾತನ್ನ ಹೇಳಿ ಈಶ್ವರ ದೇವಸ್ಥಾನ ಸೇವಾ ಸಮಿತಿಗೆ ಮತ್ತು ಈ ಸೇನಾ ರ್ಯಾಲಿಗೆ ಸಂಬಂಧಪಟ್ಟಂಗೆ ಹತ್ತು ಸಾವಿರ ರೂಪಾಯಿಗಳ ಒಂದು ಇದು ಕೂಡ ತಮ್ಮ ವೈಯಕ್ತಿಕ ಒಂದು ದೇಣಿಗೆಯನ್ನ ಕೊಟ್ಟು ನಮಗೆ ಪ್ರೋತ್ಸಾಹ ನೀಡಿದರು. ನಮ್ಮ ರಾಯಚೂರು ಜಿಲ್ಲೆಗೆ ಹೆಸರು ಬರಬೇಕು. ಈಗಾಗಲೇ ಸೇನೆ ಗಡಿ ಕಾಯುವ ಗಡಿ ಕಾಯುವ ಸೇನೆ ಏನಿದೆ, ಸೇನಾಧಿಕಾರಿಗಳಿರ್ಬೋದು, ಸೇನೆಯ ಸಿಬ್ಬಂದಿಗಳಿರ್ಬೋದು, ರೈತರಿರ್ಬೋದು, ಇವರಿಗೆಲ್ಲರಿಗೆ ಹೆಚ್ಚಿನ ಒಂದು ಬೆಲೆ ಮಹತ್ವ ಬರಬೇಕಂತಂದ್ರೆ ನಾವು ಜನತೆ ಇತ್ ಈಗಿನ ದಿನಮಾನಗಳಲ್ಲಿ, ಪ್ರಸ್ತುತ ದಿನಮಾನಗಳಲ್ಲಿ ನಾವು ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇರೋದು ಕಂಡು ಬರ್ತಾ ಇದೆ. ಈ ಸಲ ಕೂಡ ನಾವು ಕೆಲವರನ್ನ ಸಂಪರ್ಕ ಮಾಡಿದಾಗ ಎಲ್ಲ ಜನರು ಕೂಡ ನಾವು ಮುಂದೆ ಬರ್ತೇವೆ, ನಾವು ಮುಂದೆ ಬರ್ತೇವೆ ಅಂತಕ್ಕಂತಹದ್ದು ಹೇಳಿದ್ದಾರೆ. ಅದೆಲ್ಲರಿಗೂ ಕೂಡ ಜಿಲ್ಲಾಡಳಿತಕ್ಕೂ ಮತ್ತು ಎಲ್ಲ ಏನು ಕಾರ್ಯನಿರ್ವಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿದೆ. ಕಳೆದ ಸಲ ತಮ್ಗೆ ಹೇಳ್ತೇನೆ ಬಂಧುಗಳೇ, ಹತ್ತು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರ ಎಂಟು ರೂಪಾಯಿಗಳ ಒಂದು ದೇಣಿಗೆ ಸಂಗ್ರಹ ಆಗಿತ್ತು. ದವಸ ಧಾನ್ಯಗಳು ಸೇರಿ ಮತ್ತು ಹಣದ ಸೇರಿ ಎಲ್ಲ ಸೇರಿ ಕೂಡ ಅಷ್ಟಾಗಿತ್ತು. ಅದೆಲ್ಲವನ್ನ ಪೂರ್ವ ಖರ್ಚು ಮಾಡಿ ಹನ್ನೊಂದು ಲಕ್ಷ ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಬಂತು. ಕೆಲವೊಂದು ಲಕ್ಷ ರೂಪಾಯಿಗಳನ್ನ ನಾವು ಇದರಲ್ಲಿ ಏನೈತಲ್ಲ ಬರ್ಲಾರ್ದು ಕೆಲವು ಖರ್ಚು ಸ್ವಂತ ವೈಯಕ್ತಿಕವಾಗಿ ಮಾಡಿದ್ದಾರೆ. ಈ ಸಲ ಕೂಡ ಸುಮಾರು ಹದಿನೈದರಿಂದ ಹದಿನೆಂಟು ಲಕ್ಷ ರೂಪಾಯಿ ಬರ್ಬೋದು ಅಂತಕ್ಕಂಥದ್ದು ಇದೆ. ಎಂಟು ವರ್ಷಗಳ ಅವಧಿಯಲ್ಲಿ ಹೆಚ್ಚಿನ ಬೆಲೆ ಏರಿಕೆಯಿಂದ ಸ್ವಲ್ಪ ಜಾಸ್ತಿ ಆಗ್ಬೋದು, ಹದಿನೈದರಿಂದ ಹದಿನೆಂಟು ಲಕ್ಷ ರೂಪಾಯಿ ಆಗ್ಬೋದು ಅನ್ನೋದು ಅಂದಾಜಿದೆ. ರೈಸ್ ಮಿಲ್ ಅಸೋಸಿಯೇಷನ್ ಮಾಲಕರು ಏನು ಅಧ್ಯಕ್ಷರು ಏನದಲ್ಲ, ನಮ್ಮ ಉಚಿತವಾಗಿ ಅಷ್ಟೂ ದಿನಗಳ ಕಾಲ ಹದಿನೆಂಟು ದಿನಗಳ ಕಾಲ ಸುಮಾರು ಮೂವತ್ತು ಮೂವತ್ತೈದು ಸಾವಿರ ಜನಗಾಗುವಷ್ಟು ಅಕ್ಕಿಯನ್ನ, ಒಳ್ಳೆಯ ಅಕ್ಕಿಯನ್ನ, ಒಳ್ಳೆಯ ಹಳೆಯ ಅಕ್ಕಿಯನ್ನು ಕೂಡ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಮೆಚ್ಚುಗೆಗೆ ಪಾತ್ರ ಆಗಿದ್ದಾರೆ. ಹಾಗೇನೆ ನಮ್ಮ ಎಕ್ಬಾಲ್ ಸಾಹೇಬರು ಕಾಯಿಪಲ್ಯ ಅಸೋಸಿಯೇಷನ್ ಅಧ್ಯಕ್ಷರು ಒಂದೇ ಮಾತಿನಲ್ಲಿ ನಾವು ಹದಿನೆಂಟು ದಿನಗಳ ಕಾಲ ಉಚಿತವಾಗಿ ಒಳ್ಳೆಯ ತರಕಾರಿಯನ್ನು ಅಲ್ಲಿ ಡೆಲಿವರಿ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಇದು ಎಲ್ಲರಿಗೂ ಕೂಡ ಸಂತೋಷವನ್ನು ತರ್ತಕ್ಕಂಥದ್ದು. ಇವರಿಂದ ಸ್ಫೂರ್ತಿಗೊಂಡು ನಮ್ಮ ರೋಟರಿ ಕ್ಲಬ್ಬಿನ ಶಿವರಾಜ ಪಾಟೀಲ್ ಮಟ್ಮಾರಿ ಅವರು ಹೋದ ಸಲ ಕಳೆದ ಸಲ ಒಂದು ಲಕ್ಷ ಒಳ್ಳೆಯ ಶುದ್ಧ ಕುಡಿಯುವ ನೀರಿನ ಪೌಚ್ಗಳನ್ನು ಕೊಟ್ಟರು. ಆ ಪೌಚ್ಗಳನ್ನು ಎಲ್ಲರಿಗೂ ಎಷ್ಟು ಸಾಕಷ್ಟು ಹೊಟ್ಟೆ ತುಂಬ ಊಟ ಮತ್ತು ಶುದ್ಧ ಕುಡಿಯುವ ನೀರನ್ನು ಪೂರೈಕೆ ಮಾಡಿ ನಾವೆಲ್ಲ ಕೂಡ ಇಡೀ ದೇಶದ ಗಮನ, ರಾಯಚೂರು ಜಿಲ್ಲೆ ಮಾತ್ರ ಅಲ್ಲ, ಇಡೀ ದೇಶದ ಗಮನವನ್ನು ಸೆಳೆದಿದ್ದೇವೆ. ಅದೇ ನಿಟ್ಟಿನಲ್ಲಿ ಈ ಸಲ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಅತ್ಯಂತ ಉತ್ಸಾಹಭರಿತರಾಗಿ ಜೊತೆಗೆ ಸಹಾಯಕ ಆಯುಕ್ತರು ಕೂಡ ಇದು ಒಳ್ಳೆ ಯಶಸ್ವಿ ಆಗ್ಬೇಕಂತಕ್ಕಂಥ ಒಂದು ಮಾತನ್ನ ನನ್ನಲ್ಲಿ ಮೂರು ನಾಲ್ಕು ಸಭೆಗಳನ್ನು ಮಾಡಿದಾಗ ಹೇಳಿದ್ದಾರೆ. ಅದೇ ರೀತಿ ನಾವು ಕೂಡ ಈಶ್ವರ ದೇವಸ್ಥಾನ ಸೇವಾ ಸಮಿತಿ ಇರ್ಬೋದು ಮತ್ತು ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ಕೂಡ ಒಂದು ಇಪ್ಪತ್ತೊಂದು ಸಾವಿರ ರೂಪಾಯಿಗಳ ದೇಣಿಗೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದು ಮಾನ್ಯ ಉಪನಿರ್ದೇಶಕರು ನಾವು ಹೇಳಿದ್ದೇವೆ. ಸಾಂಕೇತಿಕವಾಗಿ ಈಶ್ವರ ದೇವಸ್ಥಾನ ಸೇವಾ ಸಮಿತಿಯಿಂದ ಐದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿಗಳನ್ನು ಕೊಡ್ತಕ್ಕಂಥದ್ದು. ಜೊತೆಗೆ ಉಳಿದಂಥ ದಾನಿಗಳು ವೈದ್ಯರ ಸಂಘ ಇರಬಹುದು, ಗಂಜ್ ಮರ್ಚೆಂಟ್ಸ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಇರಬಹುದು, ಕಾಟನ್ ಮಿಲ್ ಮಾಲೀಕರ ಸಂಘ ಇರಬಹುದು ಮತ್ತು ಕಿರಾಣಿ ವರ್ತಕರ ಸಂಘ ಇರಬಹುದು, ದಾಲ್ ಮಿಲ್ ವರ್ತಕರ ಸಂಘ ಇರಬಹುದು, ಎಲ್ಲರೂ ಕೂಡ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿಂದ ನಮ್ಗೆ ಹೆಚ್ಚಿನ ಉತ್ಸಾಹ ಬಂದಿದೆ. ತಮ್ಮ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ಳೋದು ಇಷ್ಟೇ, ತಾವು ಹೆಚ್ಚಿನ ಪ್ರಚಾರವನ್ನು ನೀಡಿ. ಈ ಸಲ ಹೋದ ಸಲ ನಮ್ಗೆ ವಸತಿ ಸಮಸ್ಯೆ ಆಗಿತ್ತು, ಮಕ್ಕಳೆಲ್ಲ ರೋಡಿನ ಮೇಲೆ ಎಲ್ಲಿ ಬೇಕಲ್ಲಿ ಮಲಗಿದ್ರು. ನಾವು ಕೆಲವು ಆದಷ್ಟು ಕಡೆ ದೇವಸ್ಥಾನಗಳಲ್ಲಿ ಇಲ್ಲಿ ಮಾಡಿದ್ವಿ. ಸುಮಾರು ಜನ ಮೂವತ್ತಾರು ಸಾವಿರಕ್ಕೂ ಅಧಿಕ ಕಳೆದ ಸಲ ಎರಡು ಸಾವಿರದ ಏಳು ಡಿಸೆಂಬರ್ನಲ್ಲಿ ಬಂದಿದ್ರು. ಈ ಸಲ ದಿನನಿತ್ಯ ಎರಡು ಸಾವಿರ ಜನ ಆಗ್ತದೆ. ಒಂದು ಸಾವಿರ ಜನ ಅಭ್ಯರ್ಥಿಗಳು ಮತ್ತು ಅವ್ರ ಜೊತೆ ಬಂದಿರತಕ್ಕಂಥವ್ರು ಸೇರಿ ಎರಡು ಸಾವಿರ, ಬೆಳಿಗ್ಗೆ ಉಪಹಾರಕ್ಕೆ ಎರಡು ಸಾವಿರ ಜನರಿಗೆ ಮತ್ತು ಹನ್ನೊಂದು ಗಂಟೆಯಿಂದ ಇದು ಶುರುವಾಗ್ತದೆ ಊಟದ್ದು, ಅದಕ್ಕೂ ಎರಡು ಸಾವಿರ, ದಿನಾಲು ನಾಲ್ಕು ಸಾವಿರ ಅಂದ್ರೆ ಹದಿನೆಂಟು ದಿನ ಒಂದು ನಮಗೆ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನಸಂಖ್ಯೆ ನಾವು ನಿರೀಕ್ಷೆ ಮಾಡಿದ್ದೇವೆ. ನಮ್ಮ ಕಡಿಮೆ ದರದಲ್ಲಿ ಮಾಂಸಾಹಾರಿ ಅಡಿಗೆ ಮಾಡೋದ್ರಿಂದ ಕಡಿಮೆ ಖರ್ಚು ಬರ್ತದೆ ಅಂತಕ್ಕಂಥದ್ದು ಒಂದು ಅಂದಾಜನ್ನು ಇಟ್ಟುಕೊಂಡು ಈಗಾಗಲೇ ದೇಣಿಗೆ ಸುಮಾರು ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿಗಳ ಅಂದಾಜು ದೇಣಿಗೆ ಸಂಗ್ರಹ ಆಗಿದೆ. ಅವೆಲ್ಲವನ್ನ ನಾಳೆ ಏಳು ಎಂಟನೇ ತಾರೀಕು ನಮಗೆಲ್ಲ ಸಿಗ್ತದೆ. ಎಲ್ಲವನ್ನ ನಾವು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ತಮ್ಮೆಲ್ಲರ ಸಹಕಾರದಿಂದ ಪತ್ರಿಕೆಯಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಹೆಚ್ಚಿನ ಈಗೇನು ಇದು ಕೊಟ್ಟಿದ್ದಾರೆ ಎಲ್ಲ ಉಚಿತವಾಗಿ ಈಗೇನು ಹಾಸ್ಟೆಲ್ಗಳಲ್ಲಿ ಮಾಡಿ.
ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಚನ್ನಾರೆಡ್ಡಿ ಅವರು ಮಾತನಾಡಿ, ನಮ್ಮ ಭಾಗದ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇಂತಹ ರ್ಯಾಲಿಯ ಪ್ರಯೋಜನ ಪಡೆಯಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಾವಿತ್ರಿ ಪುರುಷೋತ್ತಮ, ರಾಜಶೇಖರ್ ಮುಷ್ಟೂರು ಸೇರಿದಂತೆ ಇತರರಿದ್ದರು.